Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೂರ್ಯ, ನೀನು ನಿನ್ನ ರೂಮ್ಗೆ ಬೀಗ ಹಾಕಿದ್ದು ತಪ್ಪು ಕಂದ ಅಂತ ರಂಗನಾಥ್ ಹೇಳ್ತಾರೆ. ಏನಪ್ಪಾ ನೀನು ಹಿಂಗೆ ಹೇಳ್ತಾ ಇದೀಯಾ, ತ್ಯಾಗ ಮಾಡೋದಕ್ಕೆ ನಾವಿಬ್ರೇನ ಇರೋದು ಈ ಮನೆಯಲ್ಲಿ ಅಂತ ಸೂರ್ಯ ಹೇಳ್ತಾನೆ. ಮತ್ತೆ ನಾನ್ ಬಿಟ್ಕೊಡ್ಬೇಕಾ ರೂಮ್ನ ಅಂತ ಮನೋಜ್ ಹೇಳ್ತಾನೆ. ಕೊಡೋ, ಯಾರ್ ಬೇಡ ಅಂದ್ರು, ಅಗಲ್ವಾಗಿದೆಯಲ್ಲ ನಿನ್ ರೂಮು, ಕೊಡಪ್ಪ. ನೋಡಪ್ಪ, ಇವತ್ತಿಂದ ಮನೋಜ ಮತ್ತೆ ಆ ಪೌಡ್ರಮ್ಮ ಅವ್ರ ರೂಮ್ನ ಬಿಟ್ಕೊಟ್ಬಿಡ್ತಾರೆ, ಕೊಟ್ಬಿಡ ಕೇಳು ಅವ್ರಿಗೆ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ನಾನೆಲ್ಲ ಆಗಿಲ್ದೆ, ನಾನಾಗ ಹೇಳಿಲ್ಲ ಅಪ್ಪ ಅಂತ ಮನೋಜ್ ಹೇಳ್ತಿರ್ತಾನೆ. ನೀನ್ ಹೇಳಿದ್ರು ನಾನು ಒಪ್ಪಲ್ಲಪ್ಪ, ಬಾಯಿ ಮುಚ್ಕೊಂಡು ಇಬ್ರು ನನ್ ಮಾತನ್ನ ಕೇಳಿ ಅಂದೆ. ರವಿ ಶ್ರುತಿ ಇಬ್ರುನು ಹೊಸ್ದಾಗಿ ಮನೆಗ್ ಬಂದಿರೋರು. ರವಿ ಮನೆ ಮಗನೇ ಆಗಿದ್ರುನು ಅವನ್ಗೆ ಈ ಮನೇಲಿ ಮಲ್ಗೋಕೆ ಜಾಗ ಇಲ್ಲ ಅಂದ್ರೆ ಶ್ರುತಿ ಕಣ್ಣಲ್ಲಿ ನಾವೆಲ್ಲ ಸಣ್ಣವ್ರಾಗ್ಬಿಡ್ತೀವಿ ಕಣೋ, ಅದಕ್ಕೆ ಅವ್ರ ಮಲ್ಗೋದಕ್ಕೆ ಒಂದ್ ರೂಮ್ ವ್ಯವಸ್ಥೆ ಮಾಡಿ ಆಗಿದೆ ಅಂತ ರಂಗನಾಥ್ ಹೇಳ್ತಾರೆ. ರೀ, ನೀವ್ ಎಷ್ಟು ದೊಡ್ಡ ವ್ಯಕ್ತಿ, ನಮ್ಗೆ ಯಾರಿಗೂ ಹೇಳ್ದೆ ಆಗ್ಲೇ ರೂಮ್ ರೆಡಿ ಆಗಿದೆ ಅಂತ ಹೇಳ್ತಾ ಇದ್ದೀರಾ. ಇನ್ಮೇಲೆ ಎಲ್ರು ಅವ್ರವ್ರ ರೂಮಲ್ಲೇ ಮಲ್ಕೋಬಹುದು. ಏ ಸೂರ್ಯ, ನಿನ್ ಡಬ್ಬಾ ರೂಮು ಯಾರಿಗ್ ಬೇಕು, ನೀನೇ ಹೋಗಿ ಅಲ್ಲಿ ಬಿತ್ಕೋ. ಅಲ್ಲ ರೀ, ಯಾವತ್ರಿ ಅದು ರೂಮು ಅಂತ ಶಾಂತಿ ಕೇಳ್ತಾಳೆ. ನಮ್ ರೂಮ್ ಕಣೆ, ನಾನು ಮತ್ತೆ ನೀನು ಇರೋ ರೂಮು ಅಂತ ರಂಗನಾಥ್ ಹೇಳ್ತಾರೆ. ಅಪ್ಪ ಏನಪ್ಪ ಹೇಳ್ತಾ ಇದೀಯ ನೀನು, ನೀನು ನಿನ್ ರೂಮ್ನ ಬಿಟ್ಕೊಡ್ತೀಯನಪ್ಪ ಅಂತ ಸೂರ್ಯ ಕೇಳ್ತಾನೆ. ಹೌದು, ಹಾಲಲ್ಲೇ ಮಲ್ಕೊಂತೀವಿ, ಸೋಫಾ ಇದೆ, ಚಾಪೆ ಇದೆ, ನನ್ಗೇನು ನೆಲದ ಮೇಲೆ ಮಲ್ಕೊಂಡ್ರು ನಿದ್ದೆ ಬರುತ್ತೆ ಅಂತ ರಂಗನಾಥ್ ಹೇಳ್ತಾರೆ. ಬೇಡ ಮಾವ, ನೀವ್ ಹಿಂಗೆ ಹೇಳಿದ್ರೆ ನಮಗ್ ನಿದ್ದೆ ಬರುತ್ತಾ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ನಂಗಂತೂ ನಿದ್ದೆ ಬರಲ್ಲಪ್ಪ, ನಾನ್ ಇಲ್ಲೆಲ್ಲ ಮಲ್ಗಕ್ಕಾಗಲ್ಲ ಅಂತ ಶಾಂತಿ ಹೇಳ್ತಾಳೆ. ನನ್ನ ಹತ್ರ ಇರೋ ಪರಿಹಾರ ಇದೊಂದೇ ಕಣೆ ಅಂತ ರಂಗನಾಥ್ ಹೇಳ್ತಾರೆ. ಅಲ್ಲ ರೀ, ಇವ್ನ್ಗೊಂದ್ 4 ದಿನ ತಡ್ಕೊಳಕ್ ಹೇಳ್ರಿ ಅಂತ ಶಾಂತಿ ಕೇಳ್ತಾಳೆ. ಆಮೇಲೆ ಏನ್ ಮಾಡ್ತೀಯಾ, ಆಮೇಲಾದ್ರೂ ಒಂದ್ ವ್ಯವಸ್ಥೆ ಆಗ್ಬೇಕಲ್ವಾ ಅಂತ ರಂಗನಾಥ್ ಹೇಳ್ತಾರೆ. ಅಪ್ಪ, ನಾವು ಬೇಕಾದ್ರೆ ಹೊರ್ಗಡೆ ಮಲ್ಕೊಂತೀವಿ, ತೊಂದ್ರೆ ಇಲ್ಲ, ಆದ್ರೆ ನೀನ್ ಮಾತ್ರ ರೂಮ್ ಬಿಟ್ಕೊಡ್ಬೇಡ, ಇಲ್ಲೆಲ್ಲ ಮಲಗ್ತೀನಂತ ಹೇಳ್ಬೇಡಪ್ಪ ಪ್ಲೀಸ್. ಅಪ್ಪ ನೀನು ನಿನ್ ರೂಮಲ್ಲೇ ಮಲ್ಕೋ, ರೂಮ ಬಾ ಅಮ್ಮ, ನಮ್ ರೂಮಲ್ಲಿರೋ ವಸ್ತುಗಳೆಲ್ಲ ನಾವು ಎತ್ಕೊಂಡ್ ಬರೋಣ ಅಂತ ಸೂರ್ಯ ಹೇಳಿ ಹೋಗ್ತಾ ಇರ್ತಾರೆ. ಬೇಡ ಬೇಡ, ನಾನು ನಿರ್ಧಾರ ಮಾಡಿ ಆಗಿದೆ ಅಂತ ರಂಗನಾಥ್ ಹೇಳ್ತಾರೆ. ಮಾವ, ನಿಮ್ಗೆ ವಯಸ್ಸಾಗಿದೆ, ನೀವ್ ಆರಾಮಾಗಿರ್ಬೇಕು, ನಾವು ಹೊರಗಡೆ ಮಲಗ್ತೀವಿ ಬಿಡಿ ಅಂತ ಮೀನಾ ಹೇಳ್ತಾಳೆ. ಈ ವಯಸ್ಸಿನಲ್ಲಿ ನಮ್ಗೆ ಬೇಕಾಗಿರೋದು ಅರಮನೆ ಅಲ್ಲಮ್ಮ, ನೆರಳು, ಮಂಚ ಅಲ್ಲ, ಕಣ್ ತುಂಬಾ ನಿದ್ದೆ, ಹಣ ಅಲ್ಲ ತಾಯಿ, ನಮಗ್ ಬೇಕಾಗಿರೋದು ನೆಮ್ಮದಿ. ದಯವಿಟ್ಟು ನೀವೆಲ್ಲರೂ ಸೇರಿ ಆ ನೆಮ್ಮದಿನ ನನಗ್ ಕೊಡಿ, ಅಷ್ಟೇ ಸಾಕು ನನ್ಗೆ ಅಂತ ರಂಗನಾಥ್ ಹೇಳ್ತಾರೆ. ಅಪ್ಪ ಅದನ್ನೆಲ್ಲ ಆಮೇಲೆ ಮಾತಾಡೋಣಪ್ಪ, ನೀನ್ ಈ ತರ ಹಾಲಲ್ಲೆಲ್ಲ ಮಲ್ಗೋದು ನಂಗೆ ಇಷ್ಟ ಇಲ್ಲಪ್ಪ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ರಂಗನಾಥ್ ಹೋಗಿ ಬೆಡ್ಶೀಟು ಚಾಪೆ ಎಲ್ಲ ರೂಮಿಂದ ತಗೊಂಡ್ ಬರ್ತಾರೆ. ಅಪ್ಪ ಏನಪ್ಪ ಇದೆಲ್ಲ, ನನ್ ಮಾತ್ ಕೇಳಪ್ಪ ಪ್ಲೀಸ್ ಅಪ್ಪ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಆದ್ರೂ ರಂಗನಾಥ್ ಕೇಳ್ದೆ ಚಾಪೆ ಎಲ್ಲ ಅಲ್ಲೇ ಹಾಸಿ ರೆಡಿ ಮಾಡ್ತಾರೆ ಹಾಸ್ಗೆನ. ನಾನು ತೀರ್ಮಾನ ಮಾಡಾಗಿದೆ, ನನ್ ಮಾತನ್ನ ನೀವ್ ವಿರೋಧಿಸಿದ್ರೆ ನಾನ್ ಮನೇಲಲ್ಲ ಬೀದಿಯಲ್ಲಿ ಹೋಗಿ ಮಲ್ಕೊಬಿಡ್ತೀನಿ ಅಂತ ರಂಗನಾಥ್ ಹೇಳ್ತಾರೆ. ಅಪ್ಪ ಏನಪ್ಪ ನೀನು, ಏ ಪೆಂಗ್ಯ ನೀನಾದ್ರೂ ಹೇಳೋಲೆ ಅಂತ ಸೂರ್ಯ ಹೇಳ್ತಾನೆ. ನೀವು ಅಮ್ಮ ಬೇಕಾದ್ರೆ ಸೂರ್ಯನ್ ರೂಮಲ್ಲಿ ಮಲ್ಕೊಳ್ಳಿ, ರವಿ ಶ್ರುತಿಗೆ ನಿಮ್ ರೂಮಲ್ಲಿ ಮಲ್ಕೊಳಕ್ ಹೇಳ್ತೀನಿ, ನಾನೇ ಹೇಳಿ ಒಪ್ಪಿಸ್ತೀನಪ್ಪ ಅಂತ ಮನೋಜ್ ಹೇಳ್ತಾನೆ. ಪುಣ್ಯ, ನೀನ್ ಯಾವ ಕೋರ್ಟಲ್ಲೂ ಜಡ್ಜ್ ಆಗಿರ್ಲಿಲ್ಲ ಅನ್ನೋದು ಸದ್ಯ ನನಗ್ ತೃಪ್ತಿ ತಂದಿದೆ. ಅಕಸ್ಮಾತ್ ನೀನೇನಾದ್ರೂ ಯಾವ್ದಾದ್ರು ಕೋರ್ಟಲ್ಲಿ ಜಡ್ಜ್ ಆಗ್ಬಿಟ್ಟಿದ್ರೆ ಅದೆಷ್ಟು ಮನೆಗಳು ಸರ್ವನಾಶ ಆಗೋಗ್ತಿತ್ತೋ ಏನೋ. ಈಗೇನು ನಾನು ಮನೇಲೇ ಇರ್ಲಾ ಅಥವಾ ಹೊರಗಡೆ ಹೋಗ್ಬಿಡ್ಲಾ, ನೀವೇ ಹೇಳಿ. ಏನಮ್ಮ ಶಾಂತಮ್ಮ, ನೀನು ಏನು ನಿನ್ ಗಂಡನ್ ಜೊತೆ ಇರ್ತೀಯೋ ಅಥವಾ ನಿನ್ ಅಟ್ಟದ ಜೊತೆ ಬದುಕ್ತೀಯೋ ತೀರ್ಮಾನ ಮಾಡ್ಬಿಡು ಅಂತ ರಂಗನಾಥ್ ಹೇಳ್ತಾರೆ. ಆಯ್ತು ಬಿಡಿ, ಇಂಥ ಮಕ್ಳನ್ನ ಎತ್ತಿದ್ದಕ್ಕೆ ನಮ್ಗಿದು ಬೇಕಾದದ್ದೇ ಅಂತ ಶಾಂತಿ ಹೇಳ್ತಾಳೆ. ಮಕ್ಳನ್ನ ಯಾಕೆ ಬೈತೀಯಾ, ಅವ್ರಿಗೆ ವ್ಯವಸ್ಥೆ ಮಾಡ್ಬೇಕಾಗಿರೋದು ನಮ್ ಜವಾಬ್ದಾರಿ. ರಿಟೈರ್ಮೆಂಟ್ ಆಗಿ ಶಕ್ತಿ ಇಲ್ಲ, ಕಡೆ ಪಕ್ಷ ಅನ್ಸರ್ಸ್ಕೊಂಡೇ ಹೋಗ್ಬೇಕು, ಬೇರೆ ದಾರಿ ಇಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಲೇ ಮೀನಾ ಬಾ ನನ್ ಜೊತೆಗೆ ಅಂತ ರೂಮು ಕರ್ಕೊಂಡ್ ಹೋಗ್ತಾನೆ ಸೂರ್ಯ. ಏನ್ರಿ ಕರ್ದಿದ್ದು ಅಂತ ಮೀನಾ ಕೇಳ್ತಾಳೆ. ನೋಡಮ್ಮ, ಅಪ್ಪ ನಿರ್ಧಾರ ಮಾಡಿದ್ಮೇಲೆ ಯಾರ್ ಮಾತು ಕೇಳೋದಿಲ್ಲ, ಅಟ್ಲೀಸ್ಟ್ ಮಂಚದ ಮೇಲಾದ್ರೂ ಮಲ್ಕೊಳ್ಳಿ, ನೆಲದ ಮೇಲೆಲ್ಲ ಮಲ್ಕೊಳಕ್ ಆಗಲ್ಲ ಅಪ್ಪಂಗೆ, ಮಂಚ ತಗೊಂಡೋಗ್ ಕೊಡೋಣ ಅಂತ ಸೂರ್ಯ ಹೇಳ್ತಾನೆ. ಹ್ಞೂ ರೀ, ಒಳ್ಳೆ ಐಡಿಯಾ ಅಂತ ಮೀನಾ ಹೇಳ್ತಾಳೆ. ಸೂರ್ಯ ಮತ್ತೆ ಮನೋಜ ಇಬ್ರು ಸೇರಿ ಮಂಚ ಎತ್ಕೊಂಡೋಗಿ ಹಾಲಲ್ಲಿ ಸೆಟ್ ಮಾಡ್ತಾರೆ. ಬಾರಪ್ಪ ಇಲ್ಲಿ ಕುಂತ್ಕೊಳಪ್ಪ. ನೋಡಪ್ಪ, ಈ ನಿರ್ಧಾರಕ್ಕಂತೂ ದಯವಿಟ್ಟು ಬೇಡ ಅನ್ಬೇಡ, ನಂಗ್ ಗೊತ್ತು ನಿಂಗೆ ಕೆಳಗ್ ಕೂತು ಹೇಳೋಕೆಲ್ಲ ತುಂಬಾ ಕಷ್ಟ ಆಗುತ್ತೆ ಅಂತ, ಯಾರಿಗೂ ಹೇಳ್ಕೊಳಲ್ಲ ನೀನು ಅಷ್ಟೇ, ದಯವಿಟ್ಟಪ್ಪ ಅಂತ ಸೂರ್ಯ ಹೇಳ್ತಾನೆ. ರೀ ಇದಕ್ಕಾದ್ರೂ ಒಪ್ಕೊಳ್ರಿ, ಅಯ್ಯೋ ನಂಗಂತೂ ಕೆಳಗಡೆ ಕುಂತ್ಕೊಂಡು ಎದ್ದೇಳಿ ಇದೆಲ್ಲ ಮಾಡೋದಕ್ಕಾಗಲ್ಲಪ್ಪ ಅಂತ ಶಾಂತಿ ಹೇಳ್ತಾಳೆ. ಆಯ್ತು, ನೀವ್ ಹೇಳ್ದಂಗೆ ಆಗ್ಲಿ, ರೂಮ್ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲ, ರವಿಗೆ ಶ್ರುತಿಗೆ ನಮ್ ರೂಮಲ್ಲಿ ಉಳ್ಕೊಳಕ್ ಹೇಳಿ ಅಂತ ರಂಗನಾಥ್ ಹೇಳ್ತಾರೆ. ಆಯ್ತ್ ಬಿಡಿ, ನಾನೇ ಹೇಳ್ತೀನಿ ಅಂತ ಶಾಂತಿ ಹೇಳ್ತಾಳೆ. ನೀವೆಲ್ಲ ನಿಮ್ ನಿಮ್ ಕೆಲ್ಸ ನೋಡ್ಕೊಂಡೋಗಿ ಅಂತ ರಂಗನಾಥ್ ಹೇಳಿ ಎಲ್ಲರನ್ನು ಕಳಿಸ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಶ್ರುತಿ, ಈ ರೂಮ್ ನಿನ್ಗೆ ಕಂಫರ್ಟಬಲ್ ಆಗಿದೆಯಾ ಅಲ್ವಾ ಅಂತ ರವಿ ಕೇಳ್ತಾನೆ. ಸಖತ್ ಕಂಫರ್ಟಬಲ್ ಆಗಿದೆ, ನಾನ್ ಜಾಲಿಯಾಗಿದ್ದೀನಿ, ಬಟ್ ಇಲ್ಲಿ ಎಲ್ರು ತುಂಬಾನೇ ಕನ್ಫ್ಯೂಷನ್ ಅಲ್ಲಿ ಇದಾರೆ. ಗಂಡ ಹೆಂಡ್ತಿನ ಮನೆಗ್ ಕರಿತಾ ಇದೀವಿ ಅಂದಾಗ್ಲೇ ಅವ್ರು ನಮ್ಮನ್ನ ಎಲ್ಲಿ ಉಳಿಸ್ಕೋಬೇಕಂತ ಯೋಚನೆ ಮಾಡ್ಬೇಕಾಗಿತ್ತು. ನಾವ್ ಆ ಮನೇಲಿದ್ದಾಗ ರೂಮ್ ಅಷ್ಟೇ ಅಲ್ಲ, ಇಡೀ ಮನೆನೇ ನಮ್ದಾಗಿತ್ತು ಅಂತ ಶ್ರುತಿ ಹೇಳ್ತಾಳೆ. ಏನ್ ನಿನ್ ಮಾತಿನ ಅರ್ಥ ಅಂತ ರವಿ ಕೇಳ್ತಾನೆ. ನೀನ್ ಆಡಿದ ಮಾತಿಗೆ ಅರ್ಥ ಹೇಳ್ತಾ ಇದೀನಷ್ಟೇ. ನೀನೇ ತಾನೇ ಫ್ಯಾಮಿಲಿ ಅಂದ್ರೆ ಏನು, ಬಾಂಡಿಂಗ್ ಅಂದ್ರೆ ಏನು, ಕೂಡ್ ಕುಟುಂಬದಲ್ಲಿರೋ ಹೊಂದಾಣಿಕೆ ಅಂದ್ರೆ ಏನು ಅಂತೆಲ್ಲ ನೀನೇ ಹೇಳಿದ್ದು ತಾನೆ, ಅದೇನು ಕಾಣಿಸ್ತಾ ಇಲ್ಲ ಇಲ್ಲಿ ಅಂತ ಶ್ರುತಿ ಹೇಳ್ತಾಳೆ. ಎಲ್ರು ಕರೆಕ್ಟಾಗೆ ಇದಾರೆ ಶ್ರುತಿ, ಪಾಪ ಆ ಸೂರ್ಯಂದ್ ಒಬ್ನದೇ ಪ್ರಾಬ್ಲಮು ಅಂತ ರವಿ ಹೇಳ್ತಾನೆ. ಇಲ್ಲ ಇಲ್ಲ, ಸೂರ್ಯನೇ ಪ್ರಾಬ್ಲಮು, ನಾನ್ ನಿನ್ಗೆ ಅವತ್ತೇ ಹೇಳಿದ್ದೆ ಅವ್ನ್ ಸರಿಗಿಲ್ಲ ಅಂತ ಅಂತ ಶ್ರುತಿ ಹೇಳ್ತಾಳೆ. ಹಂಗೆಲ್ಲ ಏನೂ ಇಲ್ಲ, ಅವನಿಗ್ ನಮ್ಮ ಮೇಲೆ ಸ್ವಲ್ಪ ಕೋಪ ಇದೆ ಅಷ್ಟೇ ಅಂತ ರವಿ ಹೇಳ್ತಾನೆ. ಕೋಪ ಮಾಡ್ಕೊಳ್ಳುವಂತ ತಪ್ಪು ನಾವೇನ್ ಮಾಡಿದೀವಿ ರವಿ, ಪ್ರೀತಿಸಿದ್ವಿ, ಮದ್ವೆ ಆದ್ವಿ ಅಷ್ಟೇ ಅಂತ ಶ್ರುತಿ ಹೇಳ್ತಾಳೆ. ಆದ್ರೆ ಸ್ಟೇಷನ್ ಮೆಟ್ಲತ್ತೋ ತರ ಮಾಡಿದ್ದು ನಾವೇ ತಾನೇ, ನಾವು ನಮ್ ಫೋನ್ ನ ಸ್ವಿಚ್ ಆಫ್ ಮಾಡ್ಬಾರ್ದಾಗಿತ್ತು ಶ್ರುತಿ. ನೀನು ನಿಮ್ಮ ಅಪ್ಪ ತೋರ್ಸಿದ ಹುಡ್ಗನ್ನ ಮದ್ವೆ ಆಗಿದ್ರೆ ನಿಂಗೆ ಈ ಕಷ್ಟ ಎಲ್ಲ ಏನು ಇರ್ತಾ ಇರ್ಲಿಲ್ಲ ಶ್ರುತಿ ಅಂತ ರವಿ ಹೇಳ್ತಾನೆ. ನೀನ್ ದೊಡ್ಡ ಗುಲ್ಡು ಕಣೋ, ನಾನ್ ಆಕ್ಚುಲಿ ನೀನ ಜೋಕರ್ ಅನ್ಕೊಂಡಿದ್ದೆ, ನೀನು ಫುಲ್ ಕ್ರ್ಯಾಕ್ ಮೆಂಟಲ್ ಬೇಬಿ. ನಾನ್ ನಿನ್ಗೆ ಅವತ್ತೇ ಹೇಳಿದ್ದೆ ತಾನೆ, ನಾನ್ ನಿನ್ ಜೊತೆ ಎಲ್ಲೇ ಇದ್ರು ಯಾವ ಸ್ಥಿತಿಲೇ ಇದ್ರು ನಾನ್ ಚೆನ್ನಾಗಿರ್ತೀನಿ ಅಂತ. ಇರ್ಲಿ ಬಿಡು, ನನ್ಗೆ ಈ ರೂಮ್ ಇಷ್ಟ ಆಗಿದೆ, ನಾನ್ ಅಡ್ಜಸ್ಟ್ ಮಾಡ್ಕೊಂತೀನಿ ಓಕೆನಾ ಅಂತ ಶ್ರುತಿ ಹೇಳ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಸೂರ್ಯ ರೂಮ್ ನ ನೋಡಿ, ಇದೇನಿದು ರಗ್ಗೆಲ್ಲ ಇದೆ, ಯಾರು ಇಷ್ಟೊಂದ್ ಸೆಟಪ್ ಮಾಡಿರೋದು ಅಂತ ಸೂರ್ಯ ನೋಡ್ತಾ ಇರ್ತಾನೆ. ಏನ್ರಿ ಮಾಡ್ತಾ ಇದ್ದೀರಾ ಅಂತ ಮೀನಾ ಕೇಳ್ತಾಳೆ. ಲೇ ಇಲ್ಲಿ ರಗ್ಗೆಲ್ಲ ಹಾಸ್ಬಿಟ್ಟಿದ್ಯಲ್ಲೇ, ಎಕ್ಸ್ಟ್ರಾ ಸೆಟಪ್ ಇದೆಲ್ಲ ಯಾಕ್ ಬೇಕು, ಅದಕ್ಕೆ ತೆಗಿತಾ ಇದ್ದೆ, ಚಾಪೆ ಮೇಲೆ ಮಲ್ಕೊಳ್ಳೋಣ ಬಿಡು ಅಂತ ಸೂರ್ಯ ಹೇಳ್ತಾನೆ. ತುಂಬಾ ಚಳಿ ಇದೆ ರೀ, ನೀವು ಬೆಳಿಗ್ಗೆ ಕೆಲ್ಸಕ್ಕೆ ಹೋಗ್ಬೇಕಾ ಅಥವಾ ನಾವ್ ಆಸ್ಪತ್ರೆಗೆ ಹೋಗ್ಬೇಕಾ ಅಂತ ಮೀನಾ ಹೇಳ್ತಾಳೆ. ಹಂಗಾದ್ರೆ ಅಪ್ಪ ಅಮ್ಮಂಗ್ ಮಂಚ ಕೊಟ್ಬಿಟ್ಟು ಒಳ್ಳೆ ಕೆಲ್ಸನೇ ಮಾಡಿದ್ವಿ, ಅವ್ರೇನಾದ್ರೂ ನೆಲದ ಮೇಲೆ ಮಲ್ಕೊಂಡಿದ್ರೆ ಎಷ್ಟ್ ಕಷ್ಟ ಆಗೋದೇ ಏನೋ ಅವ್ರಿಗೆ. ಬೇರೆ ಯಾರು ಈ ತರ ಯೋಚನೆ ಮಾಡಿಲ್ಲ ನೋಡೆ, ಆ ರವಿ ಮನೋಜ ಇಬ್ರುನು ಯಾರ್ ಹೆಂಗಾದ್ರೂ ಇತ್ಕೊಳ್ಳಿ, ನಾವ್ ಚೆನ್ನಾಗಿದ್ರೆ ಸಾಕಂತ ಯೋಚನೆ ಮಾಡ್ತಾವ್ರೆ ಅಂತ ಸೂರ್ಯ ಹೇಳ್ತಾನೆ. ಇವಾಗ ನೀವು ಮಾಡಿದ್ದೇನು, ಅತ್ತೆ ಮಾವ ಹಾಲಲ್ಲಿ ಮಲ್ಗಿರೋದ್ಕೆ ಕಾರಣನೇ ನೀವು ರೀ. ಅತ್ತೆ 2 ದಿನ ಅಂತ ಕೇಳಿದ್ರಲ್ವಾ, ನೀವ್ಯಾಕೆ ಅಷ್ಟ್ ಆತ್ರ ಪಟ್ಟಿದ್ದು? ನೀವು ರೂಮ್ ಡೋರ್ನ ಲಾಕ್ ಮಾಡಿದ್ದಕ್ಕೆ ಅತ್ತೆ ನನ್ನ ಬೈದಿದ್ದು, ಅತ್ತೆ ಬೈದಿದ್ದಕ್ಕೆ ಮಾವ ರೂಮ್ನ ಬಿಟ್ಕೊಟ್ಟಿದ್ದು. ಅಲ್ಲ, ಮಂಚ ಕೊಟ್ಬಿಟ್ಟು ಪ್ರಾಣನೇ ಕೊಟ್ಟೆ ಅನ್ನೋ ತರ ಮಾತಾಡ್ತಾ ಇದ್ದೀರಾ. ಅತ್ತೆ ಮಾವ ರೂಮಿಂದ ಹೊರಗ್ ಬರೋದಕ್ಕೆ ನಾವ್ ತಾನೇ ಕಾರಣ ಆಗಿದ್ದು ಅಂತ ಮೀನಾ ಹೇಳ್ತಾಳೆ. ಲೇ, ಪ್ರತಿ ಒಂದ್ ವಿಷಯನು ಎರಡ್ ರೀತಿಯಲ್ಲಿ ಯೋಚನೆ ಮಾಡ್ಬೇಕು. ನೀನ್ ಯೋಚನೆ ಮಾಡ್ತಿರೋ ರೀತಿನಲ್ಲಿ ನಾನ್ ಅಪರಾಧಿ, ಆದ್ರೆ ನನ್ನ ಆಲೋಚನೆಯಲ್ಲಿ ಹಿಂಗಿರ್ಲಿಲ್ಲ ಕಣೆ. ಸಕ್ಕರೆ ಕೇಳಿದ್ದು 2 ದಿನ ಸರಿ ಆಯ್ತು ಅಂತ ಕೊಟ್ಬಿಡ್ಬೋದಿತ್ತು, ಆದ್ರೆ 2 ದಿನ 2 ವಾರ ಬೇಕಾದ್ರೂ ಆಗುತ್ತೆ, ಅದೇ 2 ವಾರ 2 ವರ್ಷ ಬೇಕಾದ್ರೂ ಆಗುತ್ತೆ. ಜೀವನ ಪೂರ್ತಿ ಜೀತ ಮಾಡೋಳಾಗೋಗ್ತೀಯ ನೀನು. ಅಪ್ಪ ಅಮ್ಮ ಹಾಲಲ್ಲಿ ಮಲ್ಕೊಳ್ಳಿ ಅನ್ನೋ ಆಸೆ ನಂಗೂ ಇಲ್ಲ ಕಣೆ, ಆದ್ರೆ ಅಮ್ಮ ಹಾಲಲ್ಲಿ ಮಲ್ಕೊಂಡ್ರೆ ಅಮ್ಮ ಅಮ್ಮ ಅಂತಾನೆ ಅನ್ಸ್ಕೊಂತಾರೆ. ಆದ್ರೆ ನೀನೇನಾದ್ರೂ ಹಾಲಲ್ಲಿ ಮಲ್ಕೊಂಡ್ರೆ ಸೊಸೆ ಅಂತ ಅನ್ಸ್ಕೊಳ್ಳೋದಿಲ್ಲ, ಮನೆ ಕೆಲ್ಸದವಳಿಗಿಂತ ಕಡೆ ಆಗ್ಬಿಡ್ತೀಯ ಆಮೇಲೆ ಅಂತ ಸೂರ್ಯ ಹೇಳ್ತಾನೆ. ಬಲ್ವಂತ ಮಾಡಿ ಪಟ್ಟ ಉಳ್ಸ್ಕೊಂತಾ ಇದ್ದೀರಾ ಅಂತ ಮೀನಾ ಕೇಳ್ತಾಳೆ. ಬಲ್ವಂತ ಮಾಡಿ ಸ್ವಾಭಿಮಾನ ಉಳ್ಸ್ಕೋಬೇಕು. ಏ, ಆ ತಿಣಿಂಗ ಮಿಣಿಂಗಗಳಿಗಿಂತ ನೀನ್ ಯಾವ್ದ್ರಲ್ಲೇ ಕಡಿಮೆ ಇದೆಯಾ? ಹಗ್ಲು ರಾತ್ರಿ ಕತ್ತೆ ದುಡ್ದಂಗ್ ದುಡಿತೀಯಲ್ಲ ನೀನು ಅಂತ ಸೂರ್ಯ ಹೇಳ್ತಾನೆ. ಪಾಪರಿ, ಅವರು ದುಡಿತಾ ಇದಾರಲ್ವಾ ಅಂತ ಮೀನಾ ಹೇಳ್ತಾಳೆ. ಏಯ್, ಅವ್ರು ದುಡಿಯೋದು ಅವ್ರಗಳಿಗೆ ಮಾತ್ರ, ಆದ್ರೆ ನೀನ್ ದುಡಿಯೋದು ಎಲ್ರಿಗೂ ಸೇರಿ. ಯಾರೇ ನೀನು ಅಂತ ಸೂರ್ಯ ಹೇಳ್ತಾನೆ. ನೀವು ಗಂಡನಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಆದ್ರೆ ಮಗನಾಗಿ ಯೋಚನೆ ಮಾಡ್ತಾ ಇಲ್ಲ ಅಂತ ಮೀನಾ ಹೇಳ್ತಾಳೆ. ಲೇ, ಅವ್ರಿಗೆ 3 ಜನ ಮಕ್ಳು, ಆದ್ರೆ ನಿನ್ಗೆ ನಾನು ಒಬ್ನೇ ಕಣೆ ಗಂಡ. ಅಂದ್ ಮಾತ್ರಕ್ಕೆ ನಾನು ಅಪ್ಪ ಅಮ್ಮನ ಬಿಟ್ಕೊಡೋ ಬಡ್ಡಿ ಮಗ ಅಲ್ಲ. ನೋಡೋಣ ಯಾರ್ಯಾರ ಯೋಗ್ಯತೆ ಹೆಂಗೆಂಗಿದೆ ಅಂತ. ಅಲ್ವೇ, ನಮ್ಮ ಅಪ್ಪಂಗ್ ನಾನು ಪ್ರಾಣನೇ ಕೊಡ್ತೀನಿ ಅಂತದ್ರಲ್ಲಿ ಈ ರೂಮ್ ಕೊಡಲ್ವೇನೆ ನಾನು? ಸರಿನಪ್ಪ, ತೀರಾ ಯಾರು ಕೇರೆ ಮಾಡ್ಲಿಲ್ಲ ಅಂದ್ರೆ ನಾವಿಬ್ರು ಲೈಫ್ ಲಾಂಗು ಆಚೆನೆ ಮಲ್ಗಣ ಕಣೆ. ರೂಮ್ ಬೇಡವೇ ಬೇಡ ನಮ್ಗೆ, ಅಪ್ಪ ಅಮ್ಮನೇ ರೂಮಲ್ಲಿ ಮಲ್ಕೊಳ್ಳಿ, ಓಕೆನಾ ಅಂತ ಸೂರ್ಯ ಹೇಳ್ತಾನೆ. ನಿಮ್ಗಿಷ್ಟೆಲ್ಲಾ ಜ್ಞಾನ ಇದೆ, ಜ್ಞಾಪಕ ಶಕ್ತಿನೂ ಇದೆ, ಆದ್ರೂ ಯಾಕ್ರಿ ಎಲ್ರ ಹತ್ರನೂ ಕೆಟ್ಟ ಹೆಸರು ತಗೊಂತೀರಾ ಅಂತ ಮೀನಾ ಹೇಳ್ತಾಳೆ. ಜನಗಳು ಸರಿ ಇಲ್ಲಮ್ಮ, ನಾನೇನ್ ಮಾಡಕ್ಕಾಗತ್ತೆ ಅಂತ ಸೂರ್ಯ ಹೇಳ್ತಾನೆ. ಜನಗಳು ಸರಿ ಇದಾರೆ, ನೀವು ಕುಡಿತಾರಲ್ಲ ಆ ಎಂಡ ಅದ್ ಸರಿ ಇಲ್ಲ ಅಷ್ಟೇ, ಅದೊಂದು ಬಿಟ್ರೆ ನೀವು ಮಹಾತ್ಮ ಅಂತ ಅನಿಸ್ಕೊಂತೀರಾ ಅಂತ ಮೀನಾ ಹೇಳ್ತಾಳೆ. ನಾವು ಯಾವಾಗ್ಲೂ ನಾರ್ಮಲ್ ಹ್ಯೂಮನ್ ಬೀಯಿಂಗ್ ಆಗೇ ಇದ್ಬಿಡ್ತೀವಮ್ಮ, ನಮ್ಗೆ ಮಹಾತ್ಮ ಎಲ್ಲ ಆಗೋ ಇಂಟ್ರೆಸ್ಟ್ ಇಲ್ಲ. ಕತೆ ಕೇಳಿದಾಯ್ತಲ್ಲ, ಇನ್ನೇ ಏನ್ ಕುಂತಿದ್ಯಾ, ನಂಗೆ ಸಿಕ್ಕಾಪಟ್ಟೆ ಸುಸ್ತಾಗ್ತದೆ, ನಡಿ ಮಲ್ಗಣ ಅಂತ ಹೇಳಿ ಮಲಗ್ತಾರ ಇಬ್ರುನು. ನೆಕ್ಸ್ಟ್ ಸೀನ್ ನಲ್ಲಿ ಶ್ರುತಿ ರವಿನ ಎಬ್ಬಿಸ್ಕೊಂಡು ಹೊರಗಡೆ ಕರ್ಕೊಂಡ್ ಬರ್ತಾಳೆ. ಶ್ರುತಿ, ಎಲ್ಲಿಗ್ ಕರ್ಕೊಂಡ್ ಹೋಗ್ತಾ ಇದೀಯ ನಾನು ಅಂತ ರವಿ ಕೇಳ್ತಾನೆ. ನಮ್ ಸ್ವಂತ ಮನೆ ಕರ್ಕೊಂಡ್ ಹೋಗ್ತಾ ಇದೀನಿ ಬಾ ಅಂತ ಶ್ರುತಿ ಹೇಳ್ತಾಳೆ. ನಮ್ ಮನೆ ಗಾರ್ಡನ್ ಅಲ್ಲಿ ಬತ್ಲು ಮನೆನೂ ಇಲ್ಲ ಇರಲ್ಲ, ಇನ್ನು ಸ್ವಂತ ಮನೆ ಎಲ್ಲಿಂದ ಬರುತ್ತೆ ಅಂತ ರವಿ ಹೇಳ್ತಾನೆ. ಪೇಷನ್ಸ್ ಬೇಬಿ, ಅಲ್ಲಿ ನೋಡು ಅಂತ ಹೇಳಿ ಶ್ರುತಿ ಆಲ್ರೆಡಿ ಟೆಂಟ್ ರೆಡಿ ಮಾಡಿರ್ತಾಳೆ, ಅದನ್ನ ತೋರಿಸ್ತಾಳೆ. ಅದನ್ನ ನೋಡಿ ರವಿ ತುಂಬಾ ಖುಷಿಯಾಗಿ, ವಾವ್ ಏನಿದು ಸೆಟಪ್ ಶ್ರುತಿ ಅಂತ ರವಿ ಕೇಳ್ತಾನೆ. ನಮ್ಗೋಸ್ಕರ ರವಿ, ಬಾ ಒಳಗೋಗೋಣ, ನೀನ್ ಒಳಗೋಗು, welcome to our sweet home ಅಂತ ಶ್ರುತಿ ಹೇಳ್ತಾಳೆ. ಶ್ರುತಿ ಲೈಟ್ ಅಲ್ಲಿ ಅಂತ ರವಿ ಕೇಳ್ತಾನೆ. ಲೈಟ್ ಆನ್ ಮಾಡ್ತಾಳೆ ಶ್ರುತಿ. ಹೇಗಿದೆ ರವಿ ಅಂತ ಶ್ರುತಿ ಕೇಳ್ತಾಳೆ. ತುಂಬಾನೇ ಚೆನ್ನಾಗಿದೆ ಶ್ರುತಿ, ಆದ್ರೆ ಇದೆಲ್ಲ ಯಾಕೆ ಅಂತ ರವಿ ಕೇಳ್ತಾನೆ. ನೀನು ಸ್ಟುಡಿಯೋ ಹತ್ರ ಬಂದು ಸೂರ್ಯ ಮಾಡಿದ್ನೆಲ್ಲ ಹೇಳ್ತೀಯಲ್ಲ, ಅದಕ್ಕೆ ಹೋಗಿ ಇದನ್ನ ಪರ್ಚೇಸ್ ಮಾಡ್ಕೊಂಡ್ ಬಂದೆ. ರವಿ ಒಂದ್ಸಲ ಮಲ್ಕೊಂಡ್ ನೋಡು, ಕಂಫರ್ಟಬಲ್ ಹೇಗಿದೆ ಅಂತ ಹೇಳು. ನಾನಾದ್ರೂ ನಿನ್ ತೋಳ್ ಮೇಲೆ ಮಲ್ಕೊಬಿಡ್ತೀನಿ ರವಿ, ಆದ್ರೆ ನೀನು ನೆಲದ ಮೇಲೆ ಮಲ್ಕೊಬೇಕಾಗತ್ತಲ್ಲ ಅಂತ ತುಂಬಾನೇ ಬೇಜಾರಾಯ್ತು, ಅದಕ್ಕೆ ಇದನ್ನ ತಗೊಂಡ್ ಬಂದ್ಬಿಟ್ಟೆ ಅಂತ ಶ್ರುತಿ ಹೇಳ್ತಾಳೆ. ನಾನೇ ನಿನ್ ಜಾಗದಲ್ಲಿ ಇದ್ದಿದ್ರು ಈ ಮನೇನೂ ಬೇಡ, ಈ ಮನೆಯವ್ರ ಸವಾಸನೂ ಬೇಡ ಅಂತ ಓಡೋಗ್ತಾ ಇದ್ದೆ, ಆದ್ರೆ ನೀನು ಅಂತ ರವಿ ಹೇಳ್ತಾನೆ. ಹೋಗಲ್ಲ ನಾನು, ನಿನ್ಗೋಸ್ಕರ ಬೇಬಿ. ನೀನು ಅಪ್ಪ ಅಮ್ಮ ಅಣ್ಣಂದ್ರಿಗೋಸ್ಕರ ಎಷ್ಟು ಹಂಬಲಿಸ್ತಾ ಇದ್ದೆ, ಅದನ್ನ ನೋಡಿದಾಗ ನಂಗೆ ಅರ್ಥ ಆಯ್ತು ನಿಂಗೆ ಈ ಫ್ಯಾಮಿಲಿ ಎಷ್ಟು ಇಂಪಾರ್ಟೆಂಟ್ ಅಂತ. ಅಂಡ್ ಅವಾಗ್ಲೇ ಡಿಸೈಡ್ ಮಾಡ್ಬಿಟ್ಟೆ, ಅತ್ತೆ ಮನೆಯಲ್ಲಿ ಏನೇ ಆದ್ರೂ ನಾನ್ ನನ್ನ ಮುದ್ದುಗೋಸ್ಕರ ಸಹಿಸ್ಕೊಂತೀನಿ ಅಂತ. ಅದೆಲ್ಲ ಬಿಡು, ನಿಂಗೆ ಏನ್ ಅನಿಸ್ತಾ ಇದೆ, ಖುಷಿ ಆಯ್ತಾ ಅಂತ ಶ್ರುತಿ ಕೇಳ್ತಾಳೆ. ತುಂಬಾನೇ ಖುಷಿ ಆಯ್ತು, ಆದ್ರೆ ಈ ಟೆಂಟಿಂದ ಅಲ್ಲ, ನೀನ್ ಹೇಳಿದ ಮಾತುಗಳಿಂದ. I am really lucky Shruti, I love you so much ಅಂತ ರವಿ ಹೇಳ್ತಾನೆ. ಸರಿ ಆಯ್ತು ಅಂತ ಅವ್ರಿಬ್ರು ಗುಡ್ ನೈಟ್ ಹೇಳಿ ಮಲ್ಕೊಂತಾರೆ. ನೆಕ್ಸ್ಟ್ ಇನ್ನಲ್ಲಿ ಶಾಂತಿ ಬಂದು ಶ್ರುತಿ ಕೆಲ್ಸಕ್ಕೆ ಹೋದ್ಲಾ ಅಂತ ಕೇಳ್ತಾಳೆ. ಯಾಕತ್ತೆ ನಿಮ್ಗೆ ಹೇಳ್ಬಿಟ್ಟು ಹೋಗಿಲ್ವಾ ಇಂಗ್ಲಿಷ್ ಅಲ್ಲಿ ಅಂತ ಮೀನಾ ಕೇಳ್ತಾಳೆ. ಅತ್ತೆಗೆ ಕೌಂಟ್ರ್ ಕೊಡ್ತೀಯಾ, ಇರ್ಲಿ, I go coffee ಕೊಟ್ಟಿಂಗು ವಾಪಸ್ ಬಂದು ನಿನ್ನ ವಿಚಾರಿಸ್ಕೊಂತೀನಿ, ವೇಟ್ ಮಾಡು ಅಂತ ಹೇಳಿ ಶಾಂತಿ ಹೋಗ್ತಾರೆ. ಅಮ್ಮ ಕಾಫಿ ಕೊಡು ಅಂತ ಮನೋಜ್ ಹೇಳ್ತಾನೆ. ಇದು ನಿನ್ಗಲ್ಲ ಕಣೋ, ರವಿ ಶ್ರುತಿಗೆ, ನಿಮ್ಗೆಲ್ಲ ಮೀನಾ ಮಾಡ್ಕೊಡ್ತಾಳೆ ಅಂತ ಹೇಳಿ ಶಾಂತಿ ರವಿ ರೂಮ್ ಹತ್ರ ಬಂದು ಬಾಗ್ಲು ಬಡಿತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ರಂಗನಾಥ್ ಬಂದು ಅದನ್ನೆಲ್ಲ ನೋಡಿ, ಏಯ್ ಯಾಕೆ ಮರ್ಯಾದೆ ತೆಗಿಯೋ ಕೆಲಸ ಮಾಡ್ತಾ ಇದೀಯಾ, ಬಾರೆ ಇಲ್ಲಿ ಅಂತ ರಂಗನಾಥ್ ಹೇಳ್ತಾನೆ. ನಾನೇನ್ರಿ ಮಾಡ್ದೆ ಅಂತ ಶಾಂತಿ ಕೇಳ್ತಾಳೆ. ಗಂಡ ಹೆಂಡತಿ ರೂಮು ಪರ್ಸನಲ್ ಕಣೆ, ಅಲ್ಲೋಗಿ ಬಾಗ್ಲು ತರ್ತಾ ಇದೆಯಲ್ಲ, ನಾಚಿಕೆ ಆಗಲ್ವಾ ನಿಂಗೆ, ಕೊಡು ಕಾಫಿನ ಅಂತ ಆ ಕಾಫಿನ ರಂಗನಾಥ್ ಇಸ್ಕೊಂಡ್ ಕುಡಿತಾರೆ. ಈ ಹರಿಶ್ಚಂದ್ರನ್ ಕತೆಲಿ ನಕ್ಷತ್ರಿಕ ಅಂತ ಒಂದ್ ಪಾತ್ರ ಬರುತ್ತೆ, ಗೊತ್ತಾ ಅದ್ರ ಬಗ್ಗೆ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ಅದು ನನ್ ಫೇವ್ರೇಟು ಅಂತ ಶಾಂತಿ ಹೇಳ್ತಾಳೆ. ಹೋದ್ ಜನ್ಮದಲ್ಲಿ ನೀನ್ ಅದೇ ಆಗಿದೆ ಅನ್ಸುತ್ತೆ. ಆಹಾ ಬಿಳಿಗಿರಿ ರಂಗ, ಯಾರ್ಯಾರಿಗೆ ಏನೇನ್ ಇಷ್ಟನಪ್ಪ, ಏನಪ್ಪಾ ನಿನ್ ಲೀಲೆ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ಅದನ್ನ ಯಾಕೆ ಹೇಳಿದ್ರಿ ಹೇಳಿ ನೀವು ಫಸ್ಟ್ ಅಂತ ಶಾಂತಿ ಕೇಳ್ತಾಳೆ. ಹರಿಶ್ಚಂದ್ರನ್ ಕಾಲದಲ್ಲಿ ನಕ್ಷತ್ರಿಕ ಆಗಿ ನೀನೇ ಹುಟ್ಟಿದ್ದೆ ಅನ್ಸುತ್ತೆ, ಅದಾದ್ಮೇಲೆ ಕಲಿಯುಗದಲ್ಲಿ ಶಾಂತಿಯಾಗಿ ಹುಟ್ಟಿ ನನ್ ಬದುಕಿನ ಶಾಂತಿನೆಲ್ಲ ಹಾಳ್ ಮಾಡಿ ಅಶಾಂತಿಯಾಗಿ ತಗೊಳ್ಕೊಬಿಟ್ಟಿದ್ಯಾ ಅಂತ ರಂಗನಾಥ್ ಹೇಳ್ತಾರೆ. ಯಾಕೋ ಸ್ವಲ್ಪ ಜಾಸ್ತಿ ಆಯ್ತು ಇದು ಅಂತ ಶಾಂತಿ ಹೇಳ್ತಾಳೆ. ಈ ಕಡೆ ರವಿ ಮತ್ತೆ ಶ್ರುತಿ ಟೆಂಟಲ್ ಮಲಗಿರ್ತಾರೆ. ಅಲ್ಲಿಗೆ ಮನೋಜ್ ಎಕ್ಸರ್ಸೈಸ್ ಮಾಡಕ್ಕೆ ಅಂತ ಬರ್ತಾನೆ. ಎಕ್ಸರ್ಸೈಸ್ ಮಾಡ್ತಾ ಮಾಡ್ತಾ ಹಾಗೆ ಟೆಂಟ್ ನೋಡ್ತಾನೆ. ನೆಕ್ಸ್ಟ್ ಸೀನಲ್ಲಿ ಏ ಮೀನಾ, ಅವ್ರಿಬ್ರು ಎದ್ದ ತಕ್ಷಣ ಅವರಿಗೆ ಕಾಫಿ ಮಾಡ್ಕೊಡು, ನಿಮ್ ಮನೇಲಿ ಚಂಬಲ್ ಕಾಫಿ ಕುಡಿತಾರಲ್ಲ ಹಂಗೆ ಎಲ್ಲಾನು ಕುಡ್ದು ಖಾಲಿ ಮಾಡ್ಬಿಡ್ಬೇಡ ಆಯ್ತಾ ಅಂತ ಶಾಂತಿ ಹೇಳ್ತಾಳೆ. ನಾನ್ ಕಾಫಿನೇ ಕುಡಿಯಲ್ಲ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಆಹಾ ಅಮ್ಮಣಿ ಕಾಫಿ ಕುಡಿಯಲ್ವಂತೆ ಇವಳು, ರುಚಿ ನೋಡ್ತಾ ನೋಡ್ತಾನೆ 4 ಗ್ಲಾಸ್ ಹೀರ್ಕೊಬಿಟ್ಟಿರ್ತಾಳೆ ಅಂತ ಶಾಂತಿ ಹೇಳ್ತಾರೆ. ನೆಕ್ಸ್ಟ್ ಸೀನಲ್ಲಿ ಮನೋಜ ಟೆಂಟ್ ನ ನೋಡಿ, ಅಯ್ಯಯ್ಯೋ ಇದೇನಪ್ಪ ಇದು, ಮನೆ ಅಕ್ಕಪಕ್ಕ ಟೆಂಟ್ ಹಾಕೋರ್ನ ನೋಡಿದೀನಿ, ಇದೇನಿದು ಯಾರೋ ಕಳ್ಳರು ಗಾರ್ಡನ್ ಅಲ್ಲೇ ಟೆಂಟ್ ಹಾಕ್ಬಿಟ್ಟಿದಾರಲ್ಲ, ಅದು ನಮ್ಮನೆ ಗಾರ್ಡನ್ ಅಲ್ಲಿ ಯಾರಾದ್ರೂ ಕಳ್ಳರು ಸ್ಕೆಚ್ ಆಗ್ತಾ ಇರ್ಬೋದಾ ಹೆಂಗೆ, ಏನ್ ಮಾಡೋದೀಗ, ಯಾರನ್ನಾದ್ರೂ ಗಂಡಸ್ರನ್ನ ನೋಡ್ಬೇಕಲ್ಲ, ನಮ್ಮನೇಲಿ ಯಾರಿದ್ದಾರೆ ಗಂಡಸ್ರು, ಹಾ ಅಪ್ಪ ಇದಾರಲ್ಲ ಹೋಗ್ ಅಪ್ಪನ್ ಕರ್ಕೊಂಡ್ ಬರ್ತೀನಂತ ಮನೋಜ ಮನೆ ಒಳಗಡೆ ಹೋಗ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.